ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಂದು ಒಂದು ತಾಳಿ ಏನಿತ್ತಲ್ವ, ಅದು ಸ್ವಲ್ಪ ಕಟ್ಟಾಗೋ ಚಾನ್ಸ್ ಇತ್ತು. ಅದಕ್ಕೋಸ್ಕರ ಇವತ್ತು ಪೋಣಿಸ್ತಾ ಇರೋದು. ಇವತ್ತು ನನ್ನ ಒಂದು ತಾಳಿ ಎಷ್ಟು ಗ್ರಾಮ್ ಇದೆ ಮತ್ತು ಗುಂಡು ಎಷ್ಟು ಗ್ರಾಮ್ ಇದೆ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ನಾನು ಸ್ಟಾರ್ಟಿಂಗು ಈ ರೀತಿ ಪೊಣಿಸ್ಕೊಂಡಿದ್ದೆ. ಮಿಡ್ಲಲ್ಲಿ ಬೆಲ್ಲದ ಮಣೆ ಹಾಕಿಬಿಟ್ಟು ಪೊಣಿಸ್ಕೊಂಡಿದ್ದೆ. ಇದು ತಂತಿ ಹಾಕ್ಸಿದ್ದೆ ಸ್ನೇಹಿತರೆ. ಈ ತಂತಿ ಏನಾಗುತ್ತಪ್ಪ ಅಂದರೆ, ಒಂದೆರಡು ಕರಿಮಣಿ ಮತ್ತು ಹವಳ ಕಟ್ಟಾಯಿತು, ಅದಕ್ಕೋಸ್ಕರ ಆ ಥರ ಗ್ಯಾಪ್ ಬಂತು. ಜೊತೆಗೆ ಥ್ರೆಡ್ ಕೂಡ ಕಟ್ಟಾಗೋ ಚಾನ್ಸ್ ಇದೆ. ಅದನ್ನು ನೋಡ್ಕೊಂಬಿಟ್ಟು ಇವಾಗ ತಾಳಿ ಪೊಣಿಸ್ಬಿಡೋಣ ಸುಮ್ಮನೆ ಏನಕ್ಕೆ ಅಂತ ಈ ತಾಳಿನ ಪೊಣಿಸ್ತಾ ಇರೋದು. ಎರಡು ಮಣಿ ಕೂಡ ಹೋಯ್ತಲ್ವ, ಅಷ್ಟು ಚಂದ ಕಾಣಿಸಲ್ಲ, ಅಸಹ್ಯ ಅನಿಸುತ್ತೆ ಅಂತಂದ್ಬಿಟ್ಟು ಇವಾಗ ಥ್ರೆಡ್ ಕೂಡ ಸ್ವಲ್ಪ ಕಟ್ಟಾಗೋ ಚಾನ್ಸ್ ಇರೋದ್ರಿಂದ ಇಲ್ಲಿ ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ಪೊಣಿಸ್ಕೊಂಬಿಡೋಣ ಅಂತ ಪೊಣಿಸ್ತಾ ಇದ್ವಿ. ಇದು ಬಂದು ನನ್ನ ಒಂದು ಎರಡು ತಾಳಿ ಇದೆ ಅಲ್ವಾ, ಎರಡು ತಾಳಿ ಎಷ್ಟು ಗ್ರಾಮ ಅಂತಂದರೆ ಜಸ್ಟ್ ಅರ್ಧ ತೊಲೆ ಬರುತ್ತೆ ಸ್ನೇಹಿತರೆ. ಒಂದು ಚೂರು ಕೂಡ ನಗ್ಗಿಲ್ಲ, ಒಂದು ಚೂರು ಹೋಲಾಗಿಲ್ಲ. ಹತ್ತತ್ರ 11 ವರ್ಷ ಆಗ್ತಾ ಬಂತು, ಒಂದು ಚೂರು ಕೂಡ ಏನೂ ಆಗಿಲ್ಲ. ಮಸ್ತು ಭಾರಿ ಚೆನ್ನಾಗಿ ಬಂದವು ತಾಳಿ ಮಾತ್ರ, ತುಂಬ ಚೆನ್ನಾಗಿ ಬಂದೈತಿ. ಈ ಗುಂಡು ಕೂಡ ಅಷ್ಟೇ, ನನ್ನ ಮದುವೆಯಾಗಿ ವರ್ಷವರೆಗೆ ಅಥವಾ 2 ವರ್ಷಕ್ಕೇ ತೊಗೊಂಡೆ ನಾನು. ಇಲ್ಲಿ ಇವು ಕೂಡ ಅಷ್ಟೇ, ಅಷ್ಟು ಕಪ್ಪು ಕೂಡ ಆಗಿಲ್ಲ. 10 ವರ್ಷ ಆಯಿತು ಅಂದ್ಕೊಳ್ಳಿ, 9ರಿಂದ 10 ವರ್ಷ ಆಯಿತು ಅಂದ್ಕೊಳ್ಳಿ. ಗುಂಡು ಕೂಡ ಅಷ್ಟು ಕಪ್ಪಾಗಿಲ್ಲ. ಚೆನ್ನಾಗಿ ಅಂದರೆ ಕಪ್ಪು ಅಂದರೆ ಗೋಲ್ಡ್ ಮೇಲೆ ಹೋಗುತ್ತೆ. ಒಂದೊಂದು ಗೋಲ್ಡ್ ಗುಂಡು ಕೂಡ ಸ್ವಲ್ಪ ಬ್ಲ್ಯಾಕ್ ಆಗೋದು ಆ ರೀತಿ ಎಲ್ಲ ಆಗುತ್ತೆ, ಮತ್ತು ಹೋಲ್ ಆಗೋದು ಆ ರೀತಿ ಆಗುತ್ತೆ. ನಾವು ಮಾಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಕೂಡ. ಹಾಗಾಗಿ ನಾವು ಸ್ವಲ್ಪ ಗಟ್ಟಿ ಬಂಗಾರನಲ್ಲೇ ಮಾಡಿಸಿರೋದು. ಇದು ನನ್ನ ಮದುವೆಲೇ ಮುಯ್ಯ ಕೊಟ್ಟಿರೋದು 3 ಗೋಲ್ಡ್ ಗುಂಡು, ಹವಳ ಮತ್ತು 2 ವೈಟ್ ಗುಂಡು ತೊಗೊಂಡಿದ್ದೀನಿ. ನೋಡೋಣ ಅದು ಯಾವ ರೀತಿ ಆಗುತ್ತೆ ಅಂತ. 4 ಕುಚ್ಚು ಕರಿಮಣಿ ತೊಗೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ. ಈ 2 ತಾಳಿ ನೋಡ್ತಿರ್ಬೋದು, ಅರ್ಧ ತೊಲೆಗೆ 2 ತೊಲೆ, ಸಾರಿ 2 ತಾಳಿನ ಮಾಡಿಸಿರೋದು, ನನ್ನ ಮದುವೆಲೇ ಇರೋದು. ತುಂಬ ಚೆನ್ನಾಗಿ ಬಳಕೆ ಬಂತು. ಹರಗು ಅಂತ ಹಾಕ್ತಾರಲ್ವ, ಅದು ಕೂಡ ಹಾಕಿಲ್ಲ, ಏನಿಲ್ಲ. ನೋಡ್ತಾ ಇರ್ಬೋದು, ಗಟ್ಟಿ ಅಂದರೆ ಭಾಳ ಚೆನ್ನಾಗಿ ಬಂದೈತಿ ಬಂಗಾರ ಮಾತ್ರ. ಬಂಗಾರಲ್ಲೇ ನಾನಾ ನಮೂನೆ ಇರುತ್ತೆ ಅದರಲ್ಲಿ, ಹಂಗಾಗಿ ಈ ಬಂಗಾರ ಮಾತ್ರ ಸಖತ್ತಾಗೆ ಬಂದತೆ. ನೋಡ್ತಾ ಇರ್ಬೋದು, 10 ವರ್ಷ 11 ವರ್ಷ ಆದರೂ ಕೂಡ ಒಂದು ಚೂರು ಏನೂ ಆಗಿಲ್ಲ. ಇನ್ನೂ ಹೊಸ ತಾಳಿ ಇದ್ದಂಗೆ ಇದ್ದಾವೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಆ ಗುಂಡಾದರೂ ಕೂಡ ಅಷ್ಟೇ, ನಾನು ಗೋಲ್ಡು ಗುಂಡು ತೊಗೊಂಡಿದ್ನಲ್ವ ಅದು.
ತುಂಬ ಚೆನ್ನಾಗಿ ಬಳಕೆ ಬಂತು. ನಾನು ಮತ್ತೆ ಒಂದು ದಿನ ಬಿಟ್ಟಿಲ್ಲ, ಡೈಲಿ ಯೂಸ್ ಮಾಡಿದ್ದೀನಿ. ಇವಾಗ ಇವಾಗ ಶಾರ್ಟ್ ತಾಳಿ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಪೊಣಿಸ್ತಾನ ಅಂತ ಅಂದ್ಕೊಂಡೆ. ಮಿಡ್ಲು ಗೋಲ್ಡು, ಆ ಕಡೆ ಈ ಕಡೆ ಕರಿಮಣಿ, ಮತ್ತು ತಾಳಿ ಆ ಕಡೆ ಈ ಕಡೆ. ಇಲ್ಲಿ ನಾನು ಸ್ಟಾರ್ಟಿಂಗು ಬೆಲ್ಲದ ಮಣಿ ಹಾಕ್ಕೊಂಡಿದ್ನಲ್ಲ, ಕರಿ ಗೋಲ್ಡ್ ಗುಂಡು ಮಧ್ಯೆ ಬೆಲ್ಲದ ಮಣಿ ಹಾಕ್ಕೊಂಡಿದ್ದೆ. ಈ ಸಲ ಏನು ಮಾಡಿದೆಪ್ಪ ಅಂತಂದರೆ ಬೆಲ್ಲದ ಮಣಿನ ಸ್ಕಿಪ್ ಮಾಡಿದೆ. ಜಸ್ಟ್ ಈ ರೀತಿನೇ ಪಣಿಸ್ಕೊಂಬಿಡೋಣ ಅಂತ ಈ ಒಂದು ಬೆಲ್ಲದ ಮಣಿ ಹಾಕಿಲ್ಲ. ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಚೆನ್ನಾಗೇ ಕಾಣಿಸುತ್ತು, ತುಂಬ ಚೆನ್ನಾಗಿ ಬಂತು. ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸ್ತದೆ. ಫಸ್ಟಿಂದಕ್ಕೂ ಇವಾಗಿಂದಕ್ಕೂ ಏನು ಡಿಫ್ರೆನ್ಸು, ಹೇಗೆ ಕಾಣಿಸುತ್ತೆ ಅಂತ ನೋಡಿಕೊಂಡು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅಂತೂ ಇಂತೂ ತಾಳಿ ರೆಡಿ ಆಯಿತು. ಇದು ಟೋಟಲಾಗಿ ಎಷ್ಟು ಗ್ರಾಮ್ ಇದೆ ಅಂತ ಅನ್ನೋದಾದರೆ, ಜಸ್ಟ್ ಮಿಡ್ಲಲ್ಲಿರೋ ಗೋಲ್ಡ್ ಗುಂಡು 6.5 ಗ್ರಾಮು ಇದ್ದಾವೆ. ತಾಳಿ ಬಂದು ಅರ್ಧ ತೊಲೆ ಇದ್ದಾವೆ ಸ್ನೇಹಿತರೆ. ಇದಿಷ್ಟು ನಾನು ಡೈಲಿ ಯೂಸ್ ಮಾಡುವಂಥ ಮಾಂಗಲ್ಯ ಸರನೇ ಅಂದ್ಕೊಳ್ಳಿ. ಇದು ಕರೆಮಣಿ ಇರೋದ್ರಿಂದ ತುಂಬ ಸಖತ್ತಾಗಿ ಕಾಣಿಸುತ್ತೆ. ನನಗೆ ಮಾಂಗಲ್ಯ ಚೈನ್ ಅಷ್ಟೊಂದು ಇಷ್ಟ ಇಲ್ಲ, ಆದರೂ ಎಲ್ಲರೂ ಹಾಕ್ಕೊತಾಳಂತ ನಾವು ಹಾಕ್ಕೊಳ್ಳೋದಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಮಾಂಗಲ್ಯ ಸರ ತೊಗೋಬೇಕು ಅಂತೀವಿ, ಬಟ್ ತೊಗೊಳಕ್ಕಾಗಲ್ಲ, ಮನೆ ಪರಿಸ್ಥಿತಿ ಹಂಗಿರೋದ್ರಿಂದ ಸುಮ್ಮನಾಗಿದ್ದೀನಿ. ಬಟ್ ನನಗೆ ಇಲ್ಲಿ ಗೋಲ್ಡ್ ಗುಂಡು ಎಷ್ಟಿದ್ದಾವೆ ಅನ್ನೋದಾದರೆ 110 ಬಂದಿದೆ. 6.5 ಗ್ರಾಮಷ್ಟು ತೊಗೊಂಡಿರೋದು ನಾನು. ಜಸ್ಟ್ 110 ಗುಂಡಿಗೆ 6.5 ಗ್ರಾಮು ರೆಡಿಯಾಗಿದೆ. ಹೇಳಿ ಮಾಡಿಸಿರುವಂಥ ಗೋಲ್ಡು ಮಣಿ ಸ್ನೇಹಿತರೆ ಇದು. ನೋಡಿದ್ರಲ್ವ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು. Thank you for watching.